अथ द्वितीयोऽध्यायः साङ्ख्ययोगः। सञ्जय उवाच। तं तथा कृपयाविष्टम् अश्रुपूर्णाकुलेक्षणम् विषीदन्तमिदं वाक्यम् उवाच मधुसूदनः। श्रीभगवानुवाच। कुतस्त्वाकश्मलमिदं विषमे समुपस्थितम् अनार्यजुष्टमस्वर्ग्यम् अकीर्तिकरमर्जुन। क्लैब्यं मास्मगमः पार्थ नैतत्त्वय्युपपद्यते। क्षुद्रं हृदयदौर्बल्यं त्यक्तोत्तिष्ठ परन्तप। अर्जुन उवाच। कथं भीष्ममहं सङ्ख्ये द्रोणं च मधुसूदन इषुभिः प्रतियोत्स्यामि पूजार्हावरिसूदन। गुरून् हत्वा हि महानुभावान् श्रेयो भोक्तुं भैक्ष्यमपीह लोके। हत्वार्थकामांस्तु गुरूनिहैव भुञ्जीय भोगान् रुधिरप्रदिग्धान्।
ಸದ್ಗುರು ಪರಂಪರೆಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ದಿವ್ಯ ಕ್ಷಣದಲ್ಲಿ ಉಪಸ್ಥಿತರಿರತಕ್ಕಂತಹ ನನ್ನ ಗುರುಗಳು ಕೂಡ ಆಗಿರುವ ವಿದ್ವಾನ್ ಶಂಕರ ಭಟ್ ಪಾಲಿಗೆದ್ದೆ ಇವರಲ್ಲಿಯೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಶ್ರದ್ಧೆಯ ತಾಯಂದಿರೇ, ತಾವೆಲ್ಲರೂ ಕೂಡ ಈ ಗೀತಾ ಜ್ಞಾನಯಜ್ಞ ಬಳಗದ ಮೂಲಕವಾಗಿ ಅತ್ಯಂತ ಒಂದು ವ್ಯವಸ್ಥಿತವಾದಂತಹ ಜ್ಞಾನ ಯಜ್ಞದ ಮುಖ್ಯ ಕರ್ತೃಗಳಾಗಿ ಮುನ್ನಡೀತಾ ಇದ್ದೀರಿ. ಭಗವದ್ದತ್ತವಾದಂತಹ ಅದ್ಭುತವಾದಂತಹ ಅವಕಾಶ, ಸಂಪತ್ತು ಈ ಮನುಷ್ಯ ಜನ್ಮ. ಅದರಲ್ಲಿಯೂ ಕೂಡ ಒಂದು ಸತ್ಸಂಗ ಮತ್ತು ವಿವೇಕಗಳೆಂಬಂತಹ ಎರಡು ದಿವ್ಯ ಕಣ್ಣುಗಳನ್ನು ತೆರೆದಿಟ್ಟುಕೊಂಡು ಬದುಕುವಂತಹ ಮನುಷ್ಯ ಜನ್ಮ ಅತಿ ವಿಶೇಷವಾದಂತಹದ್ದು. ಚರ್ಮಚಕ್ಷುಗಳಿರುತ್ತವೆ, ಆದರೆ ಆ ಚರ್ಮಚಕ್ಷುಗಳ ಒಳಗೆ ಜ್ಞಾನಚಕ್ಷುಗಳು ತೆರೆದುಕೊಂಡಾಗ ಬದುಕು ಅಮೃತತ್ವವನ್ನು ಪಡೆಯುವುದು ಸಾಧ್ಯವಾಗುತ್ತದೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಸತ್ಸಂಗ, ಆ ಸತ್ಸಂಗದ ಮೂಲಕವಾಗಿ ಪ್ರಾಪ್ತವಾಗುವಂತಹ ಜ್ಞಾನ, ಅದು ವಿವೇಕ. ಈ ಎರಡು ಕಣ್ಣುಗಳು ಯಾರಲ್ಲಿ ಜಾಗೃತವಾಗಿದೆಯೋ ಇವರು ಈ ಪ್ರಪಂಚದ ವಾಸ್ತವವನ್ನ ನಿಜಕ್ಕೂ ಕಾಣುವುದು ಸಾಧ್ಯವಾಗುತ್ತದೆ.
ಯಾರು ಪ್ರಪಂಚದ ವಾಸ್ತವವನ್ನು ಅರಿತಿರ್ತಾರೋ ಅವರ ಸಾಹಚರ್ಯದಲ್ಲಿರುವವರಿಗೂ ಕೂಡ ಇದರಿಂದ ಅನೇಕ ಲಾಭಗಳು ಪ್ರಾಪ್ತವಾಗುತ್ತವೆ. ಆ ಮೂಲಕವಾಗಿ ಅಂತಹ ಒಬ್ಬ ವಿವೇಚನಾಶೀಲ ವ್ಯಕ್ತಿ, ಸ್ತ್ರೀ ಇರಲಿ ಪುರುಷನೇ ಇರಲಿ ಯಾರೇ ಇರಲಿ, ಆ ವ್ಯಕ್ತಿ ಇರತಕ್ಕಂತಹ ಕುಟುಂಬ, ಆ ಊರು, ಆ ಒಂದು ಸಮಾಜಕ್ಕೆ, ಸಮುದಾಯಕ್ಕೆ ಅದೊಂದು ಶ್ರೇಯೋ ಮಾರ್ಗವನ್ನ ತೆರೆಯತಕ್ಕಂತಹದ್ದು. ಹಾಗೆ ನೋಡುವಾಗ ಗೀತಾ ಜ್ಞಾನಯಜ್ಞ ಬಳಗದ ರೂವಾರಿಗಳಾಗಿರ್ತಕ್ಕಂತಹ ಶ್ರೀಯುತ ಸುಬ್ರಾಯ ನಂದೋಡಿಯವರ ಆ ಒಂದು ಪ್ರಯತ್ನವನ್ನ ನಿಜಕ್ಕೂ ಕೂಡ ಅಭಿನಂದಿಸಲೇಬೇಕು.
ಭಾರತ ಮಾತರಂ ಮುನಿಗಣೈಃ ಸಂಸ್ತೂಯಮಾನಾಂ ಮುದಾ ರಾಜಂತೀಂ ಜಗತೀತಲೇ ಸುವಿದಿತಾಂ ಕಾರ್ಯೈರನೇಕೈರ್ನವೈಃ ಸಮ್ರಾಜ್ಞೀಂ ಜಗತಸ್ತು ಕಲ್ಪಲತಿಕಾಂ ಆರ್ಷೈಶ್ಚ ವಿದ್ಯೋದಯೈಃ ರಾಷ್ಟ್ರಂ ಧಾರಯತಾಂ ಧ್ರುವಂ ಚ ವಿಭವಂ ಸಾ ಭಾರತೀ ಶಾಶ್ವತೀ, ಸಾ ಭಾರತೀ ಶಾಶ್ವತೀ.
ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಸನ್ನಿಧಿಯನ್ನು ನೀಡಿರುವ ಜಗದ್ಗುರುವಿನ ಮುಂದ್ಗಡೆ ನಾವು ಕೂತ್ಕೊಂಡಿದ್ದೀವಿ. ಹಾಗೆಯೇ ಇಂತಹ ಒಂದು ಗೀತಾಜ್ಞಾನ ಯಜ್ಞದ ಪ್ರವರ್ತಕರಾಗಿ ನಮಗೆ ಜಗದ್ಗುರುಗಳಿದ್ದಾರೆ. ಮೊದಲ ಜಗದ್ಗುರು ಶ್ರೀಕೃಷ್ಣ ಪರಮಾತ್ಮನಾದರೆ ಒಂದು ಆಚಾರ್ಯ ಪರಂಪರೆ, ಜಗದ್ಗುರುವಿನ ಪರಂಪರೆ ನಮ್ಮ ಬೆನ್ನ ಹಿಂದೆ ನಿಂತು ಜೀವನ ಸಾರ್ಥಕ್ಯಕ್ಕೆ ಭಗವದ್ಗೀತೆಯನ್ನು ಓದಿ ಅಧ್ಯಯನ ಮಾಡಿ, ಕೊನೆಯ ಪಕ್ಷ ಪಠನವನ್ನಾದರೂ ಮಾಡಿ ಅಂತ ಆರ್ಷ ಗ್ರಂಥಗಳ ವಿಶಿಷ್ಟ ಉಪಯೋಗ ಇದು. ಸಾಮಾನ್ಯ ಕವಿ ನುಡಿಯಾದರೆ ರಘುವಂಶವೋ ಅಥವಾ ಅಭಿಜ್ಞಾನ ಶಾಕುಂತಲವೋ ಮೊದಲಾದ ನಾಟಕಗಳು ಇವೆಲ್ಲ ಆದರೆ ಪಾರಾಯಣೆ ಮಾಡಿದರೆ ಏನೂ ಇಲ್ಲ, ಅದರ ಅರ್ಥ ತಿಳ್ಕೊಂಡ್ರೆ ಅದರ ಸೊಗಸು ಏನು ಅಂತ ಅರ್ಥವಾಗುತ್ತದೆ. ಪಾರಾಯಣೆ ಮಾಡಿದ್ದಕ್ಕೇನು ಪ್ರಯೋಜನ ಇಲ್ಲ. ರಾಮಾಯಣ ಮಹಾಭಾರತಗಳು ಭಗವದ್ಗೀತೆ ಹಾಗಲ್ಲ, ಪಾರಾಯಣೆ ಮಾಡಿದ್ರೂ ದೊಡ್ಡ ಪ್ರಯೋಜನ ಇದೆ. ನಾನು ತುಂಬ ಕಡೆಗೆ ಅದನ್ನು ಹೇಳುತ್ತೇನೆ. ಯಾಕೆಂದರೆ ಅದು ಆರ್ಷ ಗ್ರಂಥ, ವೇದಕ್ಕೆ ಸಮಾನವಾದದ್ದು. ಇತಿ ಶ್ರೀಮದ್ ಭಗವದ್ಗೀತಾಸು ಉಪನಿಷತ್ಸು ಅಂತ ಹೇಳ್ತೀವಿ. ಅಂತಹ ಪುಣ್ಯಗ್ರಂಥ, ಪಠನಕ್ಕೂ ವಿಶಿಷ್ಟವಾದ ಪ್ರಯೋಜನ ಇದೆ.
भयहारिणि तारिणि भवभयहारिणि तारिणि परमानन्दप्रदा। जय भगवद्गीते।